ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ್. ಇವಾಗಿನ ವಿಷಯ, ಶಿವ ದೇವಸ್ಥಾನದಲ್ಲಿ ಶಿವ ಬೊಟ್ಟಿಟ್ಟು ಎಷ್ಟು ದುಡಿತಾ ಇದ್ದಾರೆ ಗೊತ್ತಾ? ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಹೋಗಿ ಕೆಲವರು ದುಡೀರಿ ಅಂತ ಅಲ್ಲ ಈ ಮಾತಿನ ಅರ್ಥ. ಈ ಕೆಲವರು ಆಧ್ಯಾತ್ಮಿಕದಲ್ಲೇ ಹೋಗ್ತಾರೆ. ಆಧ್ಯಾತ್ಮಿಕದಲ್ಲಿ ಹೋಗುವಾಗ, ಒಂದು ಸಿದ್ಧಿ ಮಾಡುವಾಗ ನಮಗೆ ಶಕ್ತಿಪೀಠಗಳ ದರ್ಶನ ಬೇಕಾಗ್ತದೆ. ಸಾಮಾನ್ಯವಾಗಿ ಎಲ್ಲ ಶಕ್ತಿಪೀಠಗಳಲ್ಲಿ ನಾನು ನೋಡಿದ್ದೀನಿ. ಸಾಮಾನ್ಯವಾಗಿ ಈ ಕಾಳಹಸ್ತೇಶ್ವರ ಆಗಿರ್ಬೋದು ಆಂಧ್ರ ಪ್ರದೇಶದಲ್ಲಿ ಕಾಳಹಸ್ತೇಶ್ವರ, ಹಾಗೆ ತಮಿಳುನಾಡಲ್ಲಿ ಅರುಣಾಚಲೇಶ್ವರ, ಹಾಗೆ ಇನ್ನಷ್ಟು ಸಾಕಷ್ಟು ಶಿವ ದೊಡ್ಡ ದೊಡ್ಡ ಶಿವನ ದೇವಸ್ಥಾನದಲ್ಲಿ ಯಾವ ಹೇಗೆ ದುಡಿತಾರೆ ಅಂದರೆ, ಈ ಶಿವ ಬೊಟ್ಟಿಟ್ಟು ದುಡಿತಾರೆ. ಶಿವ ಬೊಟ್ಟು ಅಂದರೆ ನಿಮಗೆ ಈಗ ತೋರಿಸ್ತೀನಿ. ಕೆಲವರು ಕಮೆಂಟ್ ಮಾಡಿದರೆ, ನಾನು ಇನ್ನೊಂದು ಹಿಂದಿನ ವಿಡಿಯೋದಲ್ಲಿ ಶಿವ ಬೊಟ್ಟಿಟ್ಟು ತುಂಬ ದುಡಿತಾರೆ, ಎರಡು ಸಾವಿರ ದುಡಿಬೋದು ಅಂತೆಲ್ಲ ಒಂದು ವಿಡಿಯೋ ಮಾಡಿದಾಗ ಒಬ್ಬರು ಬೇಜಾರದಿಂದ ಕಮೆಂಟ್ ಮಾಡಿದ್ರು, ಗುರುಗಳೇ ಈ ಕೆಲಸ ಮಾಡೋಕ್ಕೆ ಹೋಗ್ಬೇಕಾ, ಅದೇನೋ ಏನೋ ಸುಮಾರು ಕಮೆಂಟ್ ಉದ್ದಕ್ಕೆ ಬರೆದಿದ್ದಾರೆ. ನೀವು ನಮಗೆ ಪರಿಹಾರ ಹೇಳ್ತೀರಿ ನೋಡಿದ್ರೆ ಶಿವ ಬೊಟ್ಟಿಟ್ಟು ದುಡ್ಡು ಮಾಡಿ ಅಂತೀರಲ್ಲ ಅಂತೆಲ್ಲ ಹೇಳಿದರು. ಈಗ ಆಧ್ಯಾತ್ಮಿಕದಲ್ಲಿದ್ದವರಿಗೆ ಏನಾದರೂ ಒಂದು ದೇವ್ರ ಕೆಲಸನೇ ಮಾಡಿಕೊಂಡು ಮುಂದೆ ಹೋಗಲಿಕ್ಕೆ ಅನುಕೂಲ ಆಗುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದು ಅಷ್ಟೇ, ಅರ್ಥ ಆಯ್ತಾ? ಈಗ ಇನ್ನೂ ಹೆಚ್ಚಿನ ರೀತಿಯಲ್ಲಿ ತಿಳಿಸ್ಕೊಡ್ತಾನೆ. ಈಗ ಶಿವ ಬೊಟ್ಟಿಟ್ಟು ದಿನಕ್ಕೆ ಎರಡು ಸಾವಿರ ರೂಪಾಯಿನ ಮಾಡ್ಬೋದು. ಈಗ ಈಗ ಕೆಲವರಂತೂ ಖುಷಿ ಆದರೆ ಅವರು ಜಾಸ್ತಿನೇ ಕೊಟ್ಟು ಹೋಗ್ತಾರೆ. ಇದು ಕೂಡ ದೇವ್ರ ಸೇವೆನೇ, ಅರ್ಥ ಆಯ್ತಾ? ಈಗ ನೋಡಿ ಹೀಗಿಡ್ತಾರೆ, ಸರಿ ಆಯಿತಾ? ಆಮೇಲೆ ತ್ರಿಶೂಲ ಇಡ್ತಾರೆ ಹೀಗೆ. ಹೀಗೆ ಆದರೂ ಸರಿಯಾಗಿ ಬರಲಿಲ್ಲ ಅಲ್ವಾ? ಸರಿಯಾಗಿ ಬರದೇ ಇರುವ ಕಾರಣ ನಾನು ಇದನ್ನು ತೆಗೆದು ಬೇರೆ ಇಡ್ತೇನೆ. ಮತ್ತು ಕೆಲವರು ಇದು ಆಧ್ಯಾತ್ಮಿಕ ಸಂಬಂಧ ಇರುವ ವಿಡಿಯೋನ ಅಂತ ಕೇಳಿದರು, ಸರಿನಾ? ನಾನು ಅವರಿಗೆ ಇದೇ ಉತ್ತರ ಕೊಟ್ಟೆ. ಈಗ ಎಲ್ಲರ ಹತ್ರನೂ ದುಡ್ಡಿರಲ್ಲ. ಈಗ ಒಂದು ದೇವಸ್ಥಾನ ದೇವಸ್ಥಾನ ಹೋಗ್ಬೇಕಂದ್ರೆ ಮೊದಲಿನ ದಿನ ಥರ ಇವಾಗ ನಡ್ಕೊಂಡು ಹೋಗ್ಬೇಕು ಅಂದರೆ ಅದು ಸಾಧ್ಯ ಇಲ್ಲ. ಆ ಧೂಳಲ್ಲಿ, ಆ ಗಾಡಿ ಓಡಾಡುವ ಜಾಗದಲ್ಲಿ ಮೊದಲೆಲ್ಲ ಗಾಡಿ ಓಡಾಡ್ತಾ ಇರಲಿಲ್ಲ ಅಲ್ಲ. ಓಂ ನಮಃ ಶಿವಾಯ.
ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಹಾಂ, ಇವಾಗ ಪರವಾಗಿಲ್ಲ ಅಲ್ವಾ? ಹಾಂ, ಇವಾಗ ಚೆನ್ನಾಗಿ ಬಂತು ನೋಡಿ. ಹೀಗೆ ಶಿವ ಬೊಟ್ಟು ಇಡ್ತಾರೆ, ಹತ್ತು ರೂಪಾಯಿ ತಗೋತಾರೆ, ಸರಿನಾ? ಕೆಲವರು ಫೋನ್ಪೇನು ಮಾಡೋಗ್ತಾರೆ. ಅವ್ರ ಕೈಲಿ ಬೊಟ್ಟಿಟ್ಟು ಪೂರೈಸೋಕ್ಕಾಗದೇ ಇರೋಷ್ಟು ಜನ ದೇವಸ್ಥಾನಕ್ಕೆ ಬರ್ತಾರೆ. ಅರುಣಾಚಲೇಶ್ವರ, ಈ ಕಡೆ ಕಾಳಹಸ್ತೇಶ್ವರ ಆಗಿರ್ಬೋದು, ಅಲ್ಲೆಲ್ಲ ಆಯ್ತಾ. ಕೆಲವರು ಫ್ರೀಯಾಗಿ ಕೂಡ ಸೇವೆ ಮಾಡ್ತಾರೆ. ಇದನ್ನು ನಾನು ನೋಡಿದ್ದೀನಿ. ಶಿವ ಬೊಟ್ಟಿಡೋದು ಕೆಲವರು ಫ್ರೀಯಾಗಿ ಇಡ್ತಾರೆ. ಇದರಿಂದ ಎರಡು ಸಾವಿರ ದುಡಿಬೇಕು ಅಂತಲ್ಲ, ಒಂದು ಐನೂರು ಆರುನೂರು ದುಡ್ಕೊಂಡ್ರು ಸಿದ್ಧಿ ಮಾಡಿಕೊಂಡು ಒಂದು ದೇವ್ರ ಭಕ್ತಿ ಮಾಡಿಕೊಂಡು ಬೆಳಿಗ್ಗೆ ಒಂದು ಎರಡು ತಾಸು ಈ ಕೆಲಸ ಮಾಡಿಕೊಂಡು ಆಮೇಲೆ ಮತ್ತೆ ದೇವರ ಸೇವೆ ಜಪ ಇದನ್ನೆಲ್ಲ ಮಾಡಿಕೊಂಡು ಒಂದು ಎರಡು ಮೂರು ದಿನ ದೇವಸ್ಥಾನದಲ್ಲಿದ್ದು ಸೇವೆ ಮಾಡಿ ಶಿವ ಬೊಟ್ಟಿಟ್ಕೊಂಡು ಸ್ವಲ್ಪ ಖರ್ಚಿಗೂ ಆಗುತ್ತೆ. ಆಮೇಲೆ ನಿಮಗೆ ಟ್ರೈನ್ ಖರ್ಚಿಗೂ ಆಗುತ್ತೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗಲಿಕ್ಕೆ, ಸರಿನಾ? ದುಡ್ಡು ಇಲ್ಲದೆ ಇದ್ದವರು ಬಡವರೆಲ್ಲ ತುಂಬ ಇದ್ದೀರಿ ಸಿದ್ಧಿ ಸಾಧನೆ ಮಾಡಬೇಕು ಅಂತ ಮನಸ್ಸಲ್ಲಿದ್ದವರೆಲ್ಲ. ನಿಜ ಹೇಳ್ಬೇಕಂದ್ರೆ ವೀಕ್ಷಕರೇ, ಮೊದಲಿನ ದಿನದಲ್ಲೆಲ್ಲ ಮನೇಲೊಬ್ಬರು ಸಾಧಕರು ಇರ್ತಾಯಿದ್ರು, ಅರ್ಥ ಆಯ್ತಾ? ಮನೇಲೊಬ್ಬರು ಮಾಂತ್ರಿಕರು ಮೊದಲೇ ಮೊದಲಿನ ದಿನಗಳಲ್ಲೆಲ್ಲ. ಇವತ್ತಿನ ದಿನ ಮನೇಲೆಲ್ಲರೂ ಆರೋಗ್ಯ ಸಮಸ್ಯೆ ಇರೋರೇ, ಆರೋಗ್ಯ ಸಮಸ್ಯೆಯಿಂದ ಒದ್ದಾಡ್ತಿರೋರೇ ನಮಗೆ ಕಾಣ್ತಾರೆ. ನಮ್ಮೂರಲ್ಲೆಲ್ಲ ನಾನು ನಿಜ ಹೇಳಬೇಕಂದ್ರೆ ಪಾಪ ಮೂವತ್ತು ಮೂವತ್ತೈದು ವರ್ಷಕ್ಕೆ ಸಾಯ್ತಾ ಇದ್ದಾರೆ ಯಾವುದಾದ್ರು ರೋಗ ಬಂದು. ಕಾರಣ ಏನಂದರೆ ಆಧ್ಯಾತ್ಮಿಕ ವಿಚಾರ ಏನು ಗೊತ್ತಿಲ್ಲ, ಆಧ್ಯಾತ್ಮಿಕವಾಗಿ ಒಂದು ಮುಂದೆ ಹೋಗಲ್ಲ. ಈಗ ಮನೇಲೊಬ್ಬರು ಮಾಂತ್ರಿಕರು ಅಂದರೆ ಒಂದು ಮನೇಲೊಬ್ಬರು ಸಿದ್ಧಿಗಳಿದ್ದರೆ ಅವ್ರ ಮನೆಯವ್ರನ್ನಾದರೂ ಅವ್ರು ಕಾಪಾಡ್ಕೊಳ್ಬೋದು. ಜಪ, ದೇವಸ್ಥಾನ, ದೇವರ ನಿಯಮಗಳನ್ನು ಗೊತ್ತಿ ಗೊತ್ತಿಟ್ಕೊಂಡು. ಇವತ್ತಿನ ದಿನ ಆರೋಗ್ಯ ಸಮಸ್ಯೆ ಇದೆ, ರೋಗ ಇದೆ, ಯಾವ ಹಾಸ್ಪಿಟ್ಲಿಗೆ ಹೋದರೂ ಕಡಿಮೆ ಆಗಲ್ಲ, ಅಲ್ಲಿ ಹೋಗಿ ಬಂದ್ವಿ, ಇಲ್ಲಿ ಹೋಗಿ ಬಂದ್ವಿ, ಅಲ್ಲಿ ಇದನ್ನು ಮಾಡಿಸಿದ್ವಿ, ಅದನ್ನು ಮಾಡಿಸಿದ್ವಿ, ಆ ದೇವಸ್ಥಾನದಲ್ಲಿ ಇದು ಮಾಡಿಸಿದ್ವಿ, ಇದೆ ಏನು ಮಾಡಿದ್ರೂ ಸರಿಯಾಗಿಲ್ಲ. ನಿಮ್ಗೆ ಗೊತ್ತಿದೆ ವಿಚಾರ. ದೇವಸ್ಥಾನ ದೇವಾಲಯ ಇವತ್ತಿದೆ ಅಂದರೆ ಅಲ್ಲೆಲ್ಲ ಸಿದ್ಧಿಗಳಿರುವಂತಹ ಜಾಗ ಆಗಿತ್ತು ಮೊದಲು. ಸಿದ್ಧಿಗಳು ಸಿದ್ಧಿ ಮಾಡಿಕೊಂಡು ಕೂತ್ಕೊಂಡಿರುವಂಥ ರಾ ಜಾಗ ಅದು. ಋಷಿಗಳು, ಹಾಗೆ ಶಿವಶಕ್ತಿ ಸಿದ್ಧಿ ಮಾಡಿದವರು, ಹಾಗೆ ದೇವಿ ಶಕ್ತಿ ಸಿದ್ಧಿ ಮಾಡಿದವರು, ಅಲ್ಲಿ ಪರಿಹಾರ ಕೊಡ್ತಿರುವಂತಹ ಜಾಗ ಆಗಿತ್ತು ಮೊದಲಿನಿಂದಲೇ. ಅಲ್ಲಿ ಈಗ ಅದೇ ದೇವರ ದೇವಸ್ಥಾನ ಆಗಿದೆ. ಮೊದಲು ಸಿದ್ಧಿಗಳು ಹೇಗೆ ಅಂದರೆ ದೇವರನ್ನು ಅವರ ಹೊಟ್ಟೆ ಒಳಗೆ ಗರ್ಭಗುಡಿ ಇಟ್ಟು ಗರ್ಭ ಗರ್ಭಗುಡಿ ಮಾಡಿಕೊಂಡು ಅವರ ಹೊಟ್ಟೆ ಒಳಗೆ ದೇವರನ್ನು ಪೂಜೆ ಮಾಡಿ ಬಂದವರಿಗೆಲ್ಲ ಆಶೀರ್ವಾದ ಮಾಡಿ ಕಳಿಸ್ತಾ ಇದ್ರು, ಅರ್ಥ ಆಯ್ತಾ? ಅಂಥ ಜಾಗದಲ್ಲಿ ದೇವಸ್ಥಾನ ಆಗಿದೆ. ಕೈ ಇಟ್ಟು ಕಳಿಸ್ತಾರೆ ಕೆಲವರು ದೇವ ಋಷಿಗಳು, ಸಿದ್ಧಿಗಳೆಲ್ಲ. ಬೇಗ ಆರೋಗ್ಯ ಸಮಸ್ಯೆ ಕಡಿಮೆ ಆಗಲಿ ಅಂತ ಬೇಗ ನಿವಾರಣೆ ಆಗುತ್ತೆ ಕೈ ತಲೆ ಮೇಲೆ ಇಟ್ಟರೆ.
ಈಗ ನೀವು ದೇವಸ್ಥಾನಕ್ಕೆ ಹೋದ್ರಲ್ಲ, ಆಗ ದೊಡ್ಡ ದೊಡ್ಡ ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಅಲ್ಲಿ ದೇವ್ರ ದರ್ಶನ ಮಾಡೋಕ್ಕೆ ಒಂದು ನಿಮಿಷ ಕೂಡ ನಮಗೆ ದೇವ್ರ ನೋಡೋಕ್ಕೆ ಸಮಯ ಇರಲ್ಲ. ನೂಕಾಟ ನುಗ್ಗಾಟ, ಬೇಗ ಬಂದುಬಿಡ್ಬೇಕು. ದೇವ್ರ ಕಾಲು ಮುಟ್ಟೋಕ್ಕೂ ಪರ್ಮಿಷನ್ ಇಲ್ಲ ಕೆಲವು ದೇವಸ್ಥಾನದಲ್ಲಿ. ಕೆಲವು ದೇವಸ್ಥಾನದಲ್ಲೆಲ್ಲ ಇದೆ, ಸರಿನಾ? ದೇವ್ರ ಲಿಂಗ ಮುಟ್ಟೋಕ್ಕೂ ಪರ್ಮಿಷನ್ ಇಲ್ಲ. ಆದರೆ ಸಿದ್ಧಿಗಳೆಲ್ಲ ಮೊದಲು ಸಿದ್ಧಿಗಳ ಕಾಲು ಮುಟ್ಟಿ ಆಶೀರ್ವಾದ ತಗೊಂಡು ಬರ್ತಾಯಿದ್ರು. ಆಗ ಜನರು ಅದಕ್ಕೆ ಮೊದಲಿನ ಜನಗಳೆಲ್ಲ ನೂರ ಹದಿನೈದು ನೂರ ಇಪ್ಪತ್ತು ವರ್ಷ ಸಾಮಾನ್ಯರು ಬದುಕ್ತಾಯಿದ್ರು. ಅರ್ಥ ಆಯ್ತು? ಯಾಕಂದರೆ ಋಷಿಗಳ ಆಶೀರ್ವಾದ, ಸಿದ್ಧಿಗಳ ಆಶೀರ್ವಾದದಿಂದ. ಇವತ್ತಿನ ದಿನ ಸಿದ್ಧಿಗಳಿದ್ರೂ ಜನಗಳು ಬೆಲೆ ಕೊಡೋದು ಬೇರೆದಕ್ಕೇ, ದುಡ್ಡಿಗೆ, ಇಂಥದಕ್ಕೇ. ಅರ್ಥ ಆಯ್ತಾ? ಅದೆಲ್ಲ ಅವರವ್ರ ಇಷ್ಟ, ನಾನೇನು ಹೇಳಲಿಕ್ಕೆ ಬಯಸೋದಿಲ್ಲ ಇದ್ರ ಬಗ್ಗೆ. ಒಟ್ಟಿನಲ್ಲಿ ನಾನು ಇದನ್ನೆಲ್ಲ ವಿಚಾರ ಯಾಕೆ ತಗೊಂಡೆ ಅಂದರೆ, ನಿಮಗೂ ಸಿದ್ಧಿ ಮಾಡೋ ಮನಸ್ಸಿದೆ ಅಲ್ವಾ? ನೀವು ಈ ರಾ ಈ ದಾರಿಲೂ ಹೋಗ್ಬೋದು. ನಿಮಗೆ ಬೊಟ್ಟಿಟ್ಟು ದುಡ್ಡು ಮಾಡಿಕೊಂಡು ನಿಮಗೆ ಬೇರೆ ದೇವಸ್ಥಾನಕ್ಕೆ ಹೋಗೋಕ್ಕೆ ಇಷ್ಟ ಇಲ್ಲ ಅಂದರೆ ನೀವು ಈ ಥರನೂ ಮಾಡ್ಬೋದು. ಬೇರೆ ಏನಾದರೂ ವ್ಯಾಪಾರ, ಬಾಳೆಹಣ್ಣು, ತೆಂಗಿನಕಾಯಿ ವ್ಯಾಪಾರ, ದೇವರ ಸಾಮಗ್ರಿಗಳನ್ನೇ ಖರೀದಿ ಮಾಡಿ ಅದನ್ನು ಮತ್ತೆ ವ್ಯಾಪಾರ ಮಾಡುವಂಥದ್ದು. ಆಗಲೂ ನೀವು ಜಪ ಮಾಡ್ಬೋದು. ಆಗ ಒಂದು ಎರಡು ತಾಸು ಅಥವಾ ಎಳನೀರು ಎಳನೀರನ್ನು ವ್ಯಾಪಾರ ಮಾಡ್ಬೋದು. ಒಂದು ಎರಡು ಮೂರು ತಾಸು ವ್ಯಾಪಾರ ಮಾಡೋದು, ಆಮೇಲೆ ಮತ್ತೆ ನೀವು ದೇವರ ಜಪ, ದೇವರ ಧ್ಯಾನ ಇದರಲ್ಲಿ ನಿರತರಾಗೋದು. ಹೀಗಾಗಲ್ಲ ಅಂದರೆ ಇನ್ನೊಂದು ದಾರಿ ಇದೆ ನಿಮಗೆ, ಈ ದಾರಿನೂ ಮಾಡ್ಬೋದು, ಈ ದಾರಿನೂ ಮಾಡ್ಬೋದು. ಮತ್ತೊಂದು ದಾರಿ ಏನಂದರೆ, ಸಿದ್ಧಿ ಸಾಧನೆ ಮಾಡೋರಿಗೆ ಒಂದು ಆರು ತಿಂಗಳ ಏನಾದರೂ ಚೆನ್ನಾಗಿ ದುಡ್ದು ದುಡ್ಡು ಮಾಡ್ಕೊಳ್ಳೋದು, ಒಂದು ಆರು ತಿಂಗಳು. ಆಮೇಲೆ ಇನ್ನು ಉಳಿದ ಆರು ತಿಂಗಳನ್ನು ದೇವರ ದರ್ಶನಕ್ಕೆ ಅಂತಲೇ ಎತ್ತಿಡೋದು. ಅರ್ಥ ಆಯ್ತಾ? ಹೀಗೆ ಮಾಡ್ಬೋದು. ಆಗ ದೇವರ ದರ್ಶನವೂ ಆಗುತ್ತೆ, ಸಿದ್ಧಿ ಮಾಡ್ದಂಗೂ ಆಗುತ್ತೆ. ಎಲ್ಲ ದೇವರ ಆಶೀರ್ವಾದ ತಗೊಂಡ್ರೆ ನಮಗೆ ಸಿದ್ಧಿಗಳ ಆಶೀರ್ವಾದ ತಗೊಂಡಂಗೆ. ಅದರಿಂದ ನಮಗೆ ಬೇಗ ಸಿದ್ಧಿ ಆಗ್ತಾ ಹೋಗ್ತದೆ, ಬೇಗ ಒಂದು ಶಕ್ತಿ ನಮಗೆ ಆಶೀರ್ವಾದ ಕೊಡ್ತದೆ. ನೀವೆಲ್ಲ ಹೋದಾಗಲೆಲ್ಲ ಕೇಳ್ಕೊಳ್ಬೇಕು ನಿಮ್ಮ ಸಂಕಲ್ಪ ಯಾವ ಥರ ನಿಮ್ಗೆ ಸಿದ್ಧಿ ಬೇಕು ಅಂತ. ಆ ಥರ ಸಿದ್ಧಿ ದೇವ್ರು ಕೊಡ್ತಾ ಕೊಡ್ತಾ ಹೋಗ್ತಾರೆ. ಮತ್ತು ನೀವು ಮಾಡುವ ಭಕ್ತಿ ಮೇಲೆ. ಮತ್ತು ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಒಂದಿನ ಎರಡು ದಿನ ಇದ್ದು ಫುಲ್ ಎರಡೂ ದಿನವೂ ನೀವು ಹಣ್ಣು ನೀರಲ್ಲೇ ಇದ್ದು ಒಂದು ಜಪ, ಪಾರಾಯಣ, ಮಂತ್ರ ಇದನ್ನೆಲ್ಲ ಮಾಡಿ ಬರಬೇಕು. ಆಗ ನಿಮಗೆ ಆ ದೇವ್ರಿಗೆ ಖುಷಿಯಾಗಿ ನಿಮಗೆ ಏನು ಬೇಕು ಅದನ್ನು ಕೊಟ್ಟಿರ್ತಾರೆ. ಅರ್ಥ ಆಯ್ತಾ? ಮುಂದಿನ ದಿನ ನಿಮಗೆ ಗೊತ್ತಿದ್ದಂಗೆ ಬದಲಾಗಿರ್ತೀರ, ತುಂಬ ಚೆನ್ನಾಗಾಗ್ತೀರ ಜೀವನದಲ್ಲಿ. ಹಾಗೆ ನೀವು ಸಿದ್ಧಿನೇ ಮಾಡಬೇಕು ಅಂದರೆ ಸಿದ್ಧಿ ಕೂಡ ಸಿಗ್ತದೆ. ಹಾಗೆ ನೀವು ಶಿವ ಬೊಟ್ಟಿಟ್ಟು ಕೂಡ ನೀವು ನಿಮ್ಮ ಆಧ್ಯಾತ್ಮಿಕ ಸಾಧನೆಗಳನ್ನು ಮಾಡ್ಕೊಂಡು ಹೋಗ್ಬೋದು. ಹಾಗೆ ದುಡಿಮೆನೇ ಮಾಡಬೇಕು, ದುಡ್ಡೇ ಮಾಡಬೇಕು ಅಂತಿದ್ರೆ ಆ ದುಡ್ಡು ಕೂಡ ಮಾಡ್ಬೋದು ಅಂತ ಹೇಳ್ತಾ ನಾನು ವೀಡಿಯೋನ ಮುಗಿಸ್ತೇನೆ. ಕೆಲವರೆಲ್ಲ ಹಾಗೆ ಒಂದು ದೇವಸ್ಥಾನದಲ್ಲಿ ಐದೈದು ದಿನ ಇರ್ತಾರೆ, ಎರಡು ದಿನ ಇರ್ತಾರೆ, ಆಮೇಲೆ ಮತ್ತೊಂದು ದೇವಸ್ಥಾನಕ್ಕೆ ಹೋಗಿ ಮತ್ತೆ ಐದು ದಿನ, ಮತ್ತೆ ಎರಡು ದಿನ ಹೀಗಿರ್ತಾರೆ. ಅರ್ಥ ಆಯ್ತಾ? ಹೀಗೆ ಮಾಡ್ಕೊತ ಹೋಗ್ತಾರೆ. ಇದರಿಂದ ದೇವ್ರ ದರ್ಶನವೂ ಆಗುತ್ತೆ, ಕಾಸು ಆಗುತ್ತೆ, ದೇವ್ರ ದರ್ಶನವೂ ಆಗುತ್ತೆ, ಕಾಸು ಆಗುತ್ತೆ, ದೇವರ ಆಶೀರ್ವಾದನೂ ಸಿಗ್ತದೆ ಅಂತ ಹೇಳ್ತಾ ವೀಡಿಯೋನ ಮುಗಿಸ್ತೇನೆ. ನಮಸ್ತೆ ವೀಕ್ಷಕರೇ, ಏನಾದರೂ ಇದ್ದರೆ ಕಮೆಂಟ್ ಮಾಡಿ ದಯವಿಟ್ಟು, ಯಾರೂ ಬೇಜಾರು ಮಾಡ್ಕೋಬೇಡಿ, ಇದು ಇರೋ ವಿಷಯ. ಅರ್ಥ ಆಯ್ತಾ? ತುಂಬ ಆರಾಮ್ ಕೆಲಸ ಕೂಡ ಹೌದು ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೇನೆ. ನಮಸ್ತೆ.